ಬಸವರಾಜ್ ಸರ್ ಬನ್ನಿ ದಯಮಾಡಿ ವೇದಿಕೆ ಮೇಲೆ. ಕ್ರಾಂತಿ ಮತ್ತು ಹೋರಾಟದಿಂದ ಮಾತ್ರ ಸ್ವಾತಂತ್ರ್ಯ ಲಭಿಸಿದೆ. ಹಲವರ ತ್ಯಾಗ ಬಲಿದಾನದಿಂದ ಮಾತ್ರ ನಮ್ಮ ಸಾರ್ವಭೌಮತೆ ಸಾಧನೆಯಾಗಿದೆ.
ತದನಂತರ ಪ್ರೌಢಶಾಲಾ ವಿಭಾಗ ಖಾಸಗಿ ತಂಡಗಳು. ಪ್ರೌಢಶಾಲಾ ವಿಭಾಗದಲ್ಲಿ ಖಾಸಗಿ ತಂಡಗಳು. ಮೊದಲನೇದಾಗಿ ಒಂದನೇ ತಂಡ ಮಾರುತಿ ಪಬ್ಲಿಕ್ ಶಾಲೆ. ಮಾರುತಿ ಪಬ್ಲಿಕ್.
ಕೈ ಬೀಳುತ್ತೆ, ನಂಗೆ ನಾನ್ ಶಾಟ್ ಬರಲ್ಲ. ಬರ್ತದೆ ಸರ್. ಬನ್ನಿ ಸರ್, ಹಿಂದೆ ಬನ್ನಿ ಸರ್.
1857ರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಹಾಗೂ ಇತರೆ ರಾಷ್ಟ್ರ ನಾಯಕರಾದ ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್, ಮೋತಿಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಕಿತ್ತೂರು ರಾಣಿ ಚೆನ್ನಮ್ಮ, ವೀರ ಸಂಗೊಳ್ಳಿ ರಾಯಣ್ಣ, ಮೈಸೂರು ಹುಲಿ ಟಿಪ್ಪು ಸುಲ್ತಾನ್, ಅಲ್ಲೂರಿ ಸೀತಾರಾಮರಾಜು, ವೀರಪಾಂಡ್ಯ ಕಟ್ಟಬೊಮ್ಮನ್ ಹಾಗೂ ಲಕ್ಷಾಂತರ ರೈತರು, ಕಾರ್ಮಿಕರು, ಸ್ತ್ರೀ ಸಂಘಟನೆಯ ಮತ್ತು ಪುರುಷರು, ಆದಿವಾಸಿ ಬುಡಕಟ್ಟು ಸಮುದಾಯದವರು ಸ್ವಾತಂತ್ರ್ಯ ದೇವಿಗಾಗಿ ತ್ಯಾಗ ಬಲಿದಾನ ಮಾಡಿ ಪ್ರಾಣಾರ್ಪಣೆ ಮಾಡಿದರು. ಮಹಾತ್ಮ ಗಾಂಧೀಜಿಯವರು 1915ರಂದು ಭಾರತಕ್ಕೆ ಹಿಂದಿರುಗಿ ಈ ಪಾದಾರ್ಪಣೆಯೊಂದಿಗೆ ಅಹಿಂಸಾತ್ಮಕ ಚಳವಳಿಗೆ ಆರಂಭವಾಯಿತು. ದಂಡಿನ ಸತ್ಯಾಗ್ರಹದಿಂದ ಹಿಡಿದು 1942ರ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಇಲ್ಲ ಮಾಡು ಇಲ್ಲವೇ ಮಡಿ ಹೋರಾಟಗಳಿಗೆ ಸ್ಫೂರ್ತಿ ನೀಡಿದರು. ಸೂರ್ಯ ಮುಳುಗದ ಸಾಮ್ರಾಜ್ಯ ಮಣಿಯಿತು. ಮಹಾತ್ಮ ಗಾಂಧೀಜಿ, ಪಂಡಿತ್ ಲಾಲ್ ನೆಹರು, ಬಾಬು ರಾಜೇಂದ್ರ ಪ್ರಸಾದ್, ಅಂಬೇಡ್ಕರ್, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್, ಅಲ್ಪಸಂಖ್ಯಾತ ಹುತಾತ್ಮರು ದೇಶ ಸ್ವಾತಂತ್ರ್ಯ ದೇಹಕ್ಕಾಗಿ ಅರ್ಪಿಸಿದರು. ರಾಜ್ಯದಿಂದ ಯಶೋಧರ ದಾಸಪ್ಪ, ಹರ್ಡೇಕರ್ ಮಂಜಪ್ಪ, ಪಿ ಸುಬ್ರಹ್ಮಣ್ಯ ಹಾಗೂ ಲಕ್ಷಾಂತರ ಭಾರತೀಯರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬಲಿದಾನಗೈದರು. ಸ್ವಾತಂತ್ರ್ಯ ಯೋಧರ ತ್ಯಾಗ ಬಲಿದಾನಗಳು ಇವತ್ತು ಯುವತ ಜನತೆ ಓದಿ ಅರ್ಥೈಸಿಕೊಳ್ಳಬೇಕಿದೆ. ಅದೇ ರೀತಿ ಮಾಗಡಿ ತಾಲೂಕಿನಿಂದ ಆದಿರಾಜಯ್ಯ, ಗೊಲ್ಲಳ್ಳಿ ಚಿಕ್ಕೇಗೌಡ, ಪೂಜಾರಿ ಚಿಕ್ಕಣ್ಣಪ್ಪ, ಕೆ ನಾರಾಯಣ ಶೆಟ್ಟಿ, ರಾಮಚಂದ್ರ ರಾವ್, ನಾರಾಯಣ್ ಸಿಂಗ್ ಹಾಗೂ ಇತರೆ ನೂರಾರು ಜನರು ಹೋರಾಟದಲ್ಲಿ ಮಡಿದಿದ್ದಾರೆ. ಅವರೆಲ್ಲರನ್ನು ಸ್ಮರಿಸುವುದು ನಮ್ಮ ಕರ್ತವ್ಯವಾಗಿದೆ. ಸ್ವಾತಂತ್ರ್ಯ ನಂತರ ದೇಶವು ರಕ್ಷಣೆ, ವಿಜ್ಞಾನ, ತಂತ್ರಜ್ಞಾನ, ಶಿಕ್ಷಣ ಮತ್ತು ಆರೋಗ್ಯ ಹಾಗೂ ವೈಮಾನಿಕ ಇತರೆ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಸಾಧಿಸಿದೆ. ಡಾಕ್ಟರ್ BR Ambedkar ರಚಿಸಿರುವ ಸಂವಿಧಾನವನ್ನು, ಆಶಯಗಳನ್ನು ದೇಶವಾಸಿಗಳಿಗೆ ತಲುಪಿಸಬೇಕು. ಸ್ವಾತಂತ್ರ್ಯ, ಸಹೋದರತೆ, ಸಮಾನತೆ ಪಾಲಿಸಿಕೊಳ್ಳಬೇಕು. ಲಿಂಗ ತಾರತಮ್ಯ, ಅಸ್ಪೃಶ್ಯತೆ ಮೌಲ್ಯಗಳನ್ನು ತೊಲಗಿಸಿ ನಮ್ಮ ಪೂರ್ವಿಕರು ಕಟ್ಟಿರುವ ಬೃಹತ್ ಭಾರತದ ಕನಸು ನನಸು ಮಾಡೋಣ. ಕೂಡಿ ಬಾಳೋಣ, ದುಡಿದು ಹಂಚಿ ತಿನ್ನೋಣ. ಅನ್ನದಾತ, ರೈತ, ಬೆವರು ಹರಿಸಿ ದುಡಿಯುವ ಕಾರ್ಮಿಕರು, ಆದಿವಾಸಿಗಳು, ಒಟ್ಟಾರೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಧ್ಯೇಯವಾಕ್ಯದಂತೆ ಎಲ್ಲ ಅಭಿವೃದ್ಧಿಗೆ ದುಡಿಯೋಣ. ಮೂಲಭೂತ ಹಕ್ಕುಗಳು ಪಡೆಯುವ ಮೂಲಕ ಕರ್ತವ್ಯವನ್ನು ಪ್ರಾಮಾಣಿಕೆಯಿಂದ ಮಾಡುವ ಮತ್ತು ದೇಶ ಗಡಿಗಳನ್ನು, ಪರಿಸರವನ್ನು, ನೆಲ ಜಲವನ್ನು ರಕ್ಷಣೆಗೆ ಸಂಘಟಿತವಾಗಿ ಮುನ್ನಡೆಯೋಣ. ತಾಲೂಕಿನ ಸರ್ವರಿಗೂ ಗುಣಮಟ್ಟದ ಶಿಕ್ಷಣ, ಆರೋಗ್ಯ ದೊರೆಯುವಂತೆ ನಮ್ಮ ನಮ್ಮ ಕರ್ತವ್ಯಗಳನ್ನು ಅರ್ಪಣೆಯಿಂದ ಮಾಡುವ ಮೂಲಕ ತಾಯಿ ಭಾರತಾಂಬೆಗೆ ಕೀರ್ತಿ ತರಲು ಶ್ರಮಿಸೋಣ ಅಂತ ಹೇಳಿ ನನ್ನ ಈ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಗಡಿ ಕ್ಷೇತ್ರವನ್ನ ಬಲಿಷ್ಠವಾಗಿ ಕಟ್ಟಬೇಕು. ಸ್ವತಂತ್ರ ನಮ್ಮ ಕೈಲೇ ಬಂದ ನಂತರ ನಾವು ಅದನ್ನ ನಮ್ಮ ಇಚ್ಛೆ ಅಂತ ನಾವು ಜನಗಳಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಕಟ್ಟಬೇಕು ಅಂತಕ್ಕಂಥ ಆಶಯವನ್ನ ಇಟ್ಕೊಂಡು ಏನ್ ಇವರು ಸ್ವತಂತ್ರವನ್ನ ನಮಗೆ ತಂದುಕೊಟ್ರು, ಆ ಆಶಯ ಈಡೇರಿದೆಯೋ ಇಲ್ವೋ ಅಂತಕ್ಕಂಥ ಚರ್ಚೆಯನ್ನ ನಾವು ಈ ಸಂದರ್ಭದಲ್ಲಿ ಮಾಡಬೇಕಾಗ್ತದೆ. ಯಾತಕ್ಕೋಸ್ಕರ ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇನ್ನೂ ಮಾಡಬೇಕಾದಷ್ಟು ಸಾಧಿಸಬೇಕಾಗಿರ್ತಕ್ಕಂಥದ್ದು ಬಹಳಷ್ಟಿದೆ. ಎಷ್ಟು ಮಾಡಿದ್ರು ಕೂಡ ನಾವಿನ್ನೂ ಬಹಳಷ್ಟು ಮಾಡಬೇಕಾಗಿದೆ. ಆ ದಿಕ್ಕಿನಲ್ಲಿ ನಾವೆಲ್ಲ ಸೇರಿ ಚರ್ಚೆ ಮಾಡಿ ಕೂತು ಈ ಸಂದರ್ಭದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಲ್ಲೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಚುನಾವಣೆ ಮಾಡೋಣ. ಚುನಾವಣೆ ಆದ ನಂತರ 5 ವರ್ಷಗಳ ಕಾಲ ನಿಮ್ಗಳೆಲ್ಲರ ಸಹಕಾರದಿಂದ, ನಿಮ್ಗಳೆಲ್ಲರ ಮಾರ್ಗದರ್ಶನದಿಂದ ಬಲಿಷ್ಠವಾದಂತಹ ಮಾಗಡಿ ತಾಲೂಕನ್ನ ಕಟ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಾವೇನ್ ಭಾಷಣ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮ್ಮ ಇಂಚರ, ಕುಮಾರಿ ಇಂಚರ, ವೆಂಕಟ್ ಇಂಟರ್ನ್ಯಾಷನಲ್ ಸ್ಕೂಲಿನ ಇಂಚರ ನಮ್ಗೆಲ್ರಿಗೂ ಕೂಡ ಮಾರ್ಗದರ್ಶನ ಈಗಾಗಲೇ ಮಾಡಿದ್ದಾರೆ. ಅವರು ಭಾಷಣ ಮಾಡೋದ್ರ ಮುಖಾಂತರ ಯಾತಕ್ಕೋಸ್ಕರ ನಾವು ಈ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನ ನಮ್ಮ ಇಂಚರ, ಕುಮಾರಿ ಇಂಚರ ಅವರು ನಮ್ಗೆಲ್ಲರಿಗೂ ಕೂಡ ಪಾಠವನ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಸಾಮಾಜಿಕ ಕಳಕಳಿಯ ಬಗ್ಗೆ ಶಾಸಕರ ಜವಾಬ್ದಾರಿಯನ್ನು ಕೂಡ ಅರ್ಥಕೋಬೇಕು, ನೀವು ಈ ಕೆಲಸ ಮಾಡಬೇಕು ಅಂತ ಹೇಳಿ ರೈತರ ಪರವಾಗಿ ಅವರು ಏನು ಅವರ ಅಭಿಲಾಷೆಯನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ, ಖಂಡಿತ ಅದನ್ನ ಈಡೇರಿಸ್ತಕ್ಕಂಥ ಕೆಲಸವನ್ನ ಮಾಡೇ ತೀರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ಹೇಮಾವತಿಯ ಕನಸು ಬಹಳ ದಿವಸಗಳದ್ದು, ಬಹಳ ಹಿಂದಿನಿಂದ ಅನೇಕ ಜನ ಇದಕ್ಕೆ ತಮ್ಮದೇ ಆದಂತ ರೀತಿಯಲ್ಲಿ ಹೋರಾಟವನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಕಳೆದ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಶಂಕುಸ್ಥಾಪನೆ ನೆರವೇರಿದಂಥದ್ದು ಸುಮಾರು 9 ವರ್ಷ ಆದ್ರೂ ಕೂಡ ಇನ್ನೂ ನಮಗೆ ಹೇಮಾವತಿ ನೀರು ನಮಗೆ ದಕ್ಕದೇ ಇರ್ತಕ್ಕಂಥ ರೀತಿಯಲ್ಲಿ ಹಲವಾರು ಷಡ್ಯಂತ್ರಗಳು ಹೊರಗಡೆ ನಡೀತಾ ಇದ್ದಾವೆ. ಆದ್ರೆ ಅವೆಲ್ಲವನ್ನ ಮೀರಿ ನಮ್ಮ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಮಾಜಿ ಲೋಕಸಭಾ ಸದಸ್ಯರು DK Suresh ರವರು ಮತ್ತೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ಸಹಕಾರದಿಂದ ಈಗ ಎಕ್ಸ್ಪ್ರೆಸ್ ಕೆನಾಲ್ಗೆ ನಾವು ಈಗಾಗಲೇ ಅಡಿಯನ್ನ ಇಟ್ಟಿದ್ದೇವೆ. ಆ ಕಾಮಗಾರಿ ಮಾಡೇ ಮಾಡ್ತೇವೆ. ಅದ್ರ ಮುಖಾಂತರ ನಮಗೆ ಹೇಮಾವತಿ ನೀರು ಸಿಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕಾಗ್ತದೆ. ಯಾಕಂದ್ರೆ ಅನೇಕ ಜನ ಹೋರಾಟವನ್ನ ಮಾಡ್ತಾ ಇದ್ರೆ ಕೊಡಬಾರ್ದು ಮಾಗಡಿಗೆ ಹೇಮಾವತಿ ನೀರು ಅಂತೇಳಿ. ಆದ್ರೆ ನಮ್ಮ ನಾಯಕರುಗಳು ಯಾವುದೇ ಕಾರಣಕ್ಕೆ ಅದನ್ನ ನಿಲ್ಲೋದಕ್ಕೆ ಬಿಡೋದಿಲ್ಲ. ಖಂಡಿತ ನಮ್ಮೆಲ್ಲರ ಆಸೆಗಳನ್ನ ಈಡೇರಿಸ್ತಾರೆ ಅಂತಕ್ಕಂಥ ಆಶಾಭಾವನೆಯನ್ನ ಇಟ್ಕೊಂಡು ಅದನ್ನ ಮಾಡೇ ತೀರ್ತೇವೆ ಅಂತಕ್ಕಂಥ ವಿಚಾರವನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದ ನಂತರ ನಾವು ಗೌರವವನ್ನು ತರ್ಕೊಳ್ತಕ್ಕಂಥ ಕೆಲಸವನ್ನು ಅನೇಕ ಜನ ಮಾಡಿದ್ದಾರೆ. ಆದ್ರೆ ಮೊನ್ನೆ ನಡೆದಂತ ಒಲಿಂಪಿಕ್ಸ್ ನಲ್ಲಿ 6 ಪದಕಗಳನ್ನ ನಮ್ಮ ದೇಶಕ್ಕೆ ತಂದುಕೊಡುವುದರ ಮುಖಾಂತರ ನಮ್ಮ ದೇಶದ ಗೌರವವನ್ನು ಎತ್ತಿಡಿದಂತ ಆ ಒಂದು ಕ್ರೀಡಾಪಟುಗಳಿಗೆ ನಾನು ನನ್ನ ಕ್ಷೇತ್ರದ ಜನತೆಯ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಯನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ.